ಮಾಡ್ಕೊಳ್ಳಿ ಅಷ್ಟೇ, ಬೇಗ ಗುಣಮುಖರಾಗ್ರಿ. ಹ್ಞೂ ಆದ್ರೆ ಇದು ಹಿಂಗೈತಲ್ಲ, ಸ್ಲೋ ಆಗುತ್ತೆ, but permanent remedy, permanent remedy. ಮತ್ತು ಒಂದೇ ಸಲ ಅಲ್ಲ, ಒಮ್ಮೊಮ್ಮೆ ಮೂರು ನಾಲ್ಕು ಸಲ ಐದು ಸಲ ಮಟ್ಟ, ಲಾಸ್ಟ್ ಐದು ಸಲ ಮಟ್ಟ ಬಂದಾಗ ಪೂರ ಕಮ್ಮಿ ಆಗಿರ್ತದೆ ಗ್ಯಾರಂಟಿ. ಅದಕ್ಕೆ ಒಂದೇ ಸಲ ಕಮ್ಮಿ ಆಗುತ್ತೆ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ಸಣ್ಣಗೆ ಸೆಟಪ್ ಮಾಡ್ಕೊತ ಹೋಗ್ತದೆ ಬಾಡಿ ಒಳಗೆ. ಯಾಕಂದ್ರೆ ಇವತ್ತು ಒಂದು ನೋವು ಬರಬೇಕಾದ್ರೆ ಹೆಂಗೆ ಬಂದಿರ್ತದಪ್ಪ ಅಂದ್ರೆ ಈ ಆಗಿಂದಾಗ ಬಂದಿರೋದಿಲ್ಲ, ಅದು ಸ್ಲೋ ಆಗೇ ಬಂದಿರ್ತದೆ. ಅದು ಸೆಟ್ಟಾಗಿ ತಳ ಊರ್ತದೆ. ಅದು ತಳ ಊರಿದಾಗ ಸಹನ ಆಗುದಿಲ್ಲ, ಅವಾಗ ಇಲ್ಲಿ ಬರ್ತೀರಿ. ಮತ್ತು ಸ್ಲೋ ಹೋಗ್ಬೇಕಲ್ಲ, ಹೆಂಗೆ ಬಂದದ್ದು ಹೆಂಗೆ ಹೋದ್ರೆ ಚಲೋ. ಅದು ನೀವತ್ತ ಕುತ್ತಿಗೆ ಹೊರಗೆ ಹಾಕ್ತದೆ ಮಾತು ಬಂದ್ಬಿಡ್ತದೆ ಅದು, ಹೌದಿಲ್ಲ? ಆದ ಕಾರಣ ಒಂದು ನಾಲ್ಕೈದು ಸಲ ಬರಬೇಕು. ಅಂದ್ರೆ ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್ ಇವತ್ತು ಒಂದು ಮೂವತ್ತು ಪರ್ಸೆಂಟು, ನಾಳೆ ಐವತ್ತು ಪರ್ಸೆಂಟು, ಮತ್ತೊಮ್ಮೆ ಬಂದಾಗ ಮೂ ಅರವತ್ತು ಪರ್ಸೆಂಟು, ಹಿಂಗೆ ಕೊನೆಗೆ ಐದನೇ ಸರಿ ಬಂದಾಗ ಸಿಕ್ಸ್ಟಿ ಪೂರ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗಿರುತ್ತೆ ನೀವು. ಹ್ಞೂ ಈ ಮಾತನ್ನು ಹೇಳಿ ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಬೇಗ ಗುಣಮುಖರಾಗ್ರಿ. ಒಳ್ಳೆಯದಾಗಲಿ ನಿಮಗೆ. ಶಿವ ಶಿವ.